ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ 9 ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಘಟಕದ ರಿವಿಷನ್. ಬೆಳಕಿನ ಪ್ರತಿಫಲನದ ನಿಯಮಗಳು. ಬೆಳಕಿನ ಪ್ರತಿಫಲನದ ನಿಯಮಗಳು ಎರಡು. ಮೊದಲನೇ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಎರಡನೇ ನಿಯಮ, ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರೂ ಒಂದೇ ಸಮತಲದಲ್ಲಿರುತ್ತವೆ. ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳು: ಮಿಥ್ಯ ಮತ್ತು ನೇರ ಪ್ರತಿಬಿಂಬವಾಗಿರುತ್ತದೆ. ಪ್ರತಿಬಿಂಬದ ಗಾತ್ರವು ವಸ್ತುವಿನ ಗಾತ್ರಕ್ಕೆ ಸಮನಾಗಿರುತ್ತದೆ. ವಸ್ತುವು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿದೆಯೋ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂದೆ ಪ್ರತಿಬಿಂಬ ಉಂಟಾಗುತ್ತದೆ. ಪ್ರತಿಬಿಂಬ ಪಾರ್ಶ್ವಪಲ್ಲಟ ಹೊಂದುತ್ತದೆ. ಗೋಳೀಯ ದರ್ಪಣಗಳು. ದರ್ಪಣಗಳ ಪ್ರತಿಫಲಿಸುವ ಮೇಲ್ಮೈ ಸಾಮಾನ್ಯವಾಗಿ ಒಳಮುಖವಾಗಿ ಅಥವಾ ಹೊರಮುಖವಾಗಿ ಬಾಗಿದ್ದರೆ ಅಂತಹ ದರ್ಪಣಗಳಿಗೆ ಗೋಳೀಯ ದರ್ಪಣಗಳು ಎನ್ನುವರು. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಸಾಮಾನ್ಯವಾಗಿ ಒಳಮುಖವಾಗಿ ಬಾಗಿದ್ದರೆ ಅಥವಾ ಗೋಳದ ಕೇಂದ್ರದ ಕಡೆಗೆ ಬಾಗಿದ್ದರೆ ಅಂತಹ ದರ್ಪಣಗಳಿಗೆ ನಿಮ್ನ ದರ್ಪಣಗಳು ಎನ್ನುವರು. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಸಾಮಾನ್ಯವಾಗಿ ಹೊರಮುಖವಾಗಿ ಬಾಗಿದ್ದರೆ ಅಂತಹ ದರ್ಪಣಗಳಿಗೆ ಪೀನ ದರ್ಪಣಗಳು ಎನ್ನುವರು. ದರ್ಪಣದ ಧ್ರುವ, ಇದನ್ನು ಪಿ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ಒಂದು ಬಿಂದುವು ಗೋಲಾಕಾರದ ಪ್ರತಿಫಲಿಸುವ ಮೇಲ್ಮೈ ಕೇಂದ್ರವಾಗಿದೆ. ಇದು ದರ್ಪಣದ ಮೇಲಿರುತ್ತದೆ. ದರ್ಪಣದ ವಕ್ರತಾ ಕೇಂದ್ರ, ಇದು ಸಿ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಗೋಳದ ಒಂದು ಭಾಗವನ್ನು ರೂಪಿಸುತ್ತದೆ. ಈ ಗೋಳದ ಕೇಂದ್ರ ಬಿಂದುವನ್ನು ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಎನ್ನುವರು. ದರ್ಪಣದ ವಕ್ರತಾ ತ್ರಿಜ್ಯ, ಇದನ್ನು ಕ್ಯಾಪಿಟಲ್ ಆರ್ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಭಾಗವನ್ನು ಹೊಂದಿರುವ ಗೋಳದ ತ್ರಿಜ್ಯವನ್ನು ದರ್ಪಣದ ವಕ್ರತಾ ತ್ರಿಜ್ಯ ಎನ್ನುವರು. ಪ್ರಧಾನಾಕ್ಷ, ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ದರ್ಪಣದ ಧ್ರುವದ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ಪ್ರಧಾನಾಕ್ಷ ಎನ್ನುವರು. ಸಂಗಮ ಬಿಂದು, ಇದನ್ನು ಕ್ಯಾಪಿಟಲ್ ಎಫ್ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ದರ್ಪಣದಿಂದ ಪ್ರತಿಫಲಿಸುವ ಎಲ್ಲ ಕಿರಣಗಳು ದರ್ಪಣದ ಪ್ರಧಾನಾಕ್ಷದ ಮೇಲಿರುವ ಒಂದು ಬಿಂದುವಿನಲ್ಲಿ ಸಂಧಿಸುವ ಅಥವಾ ಛೇದಿಸುವ ಬಿಂದುವನ್ನು ಸಂಗಮ ಬಿಂದು ಎನ್ನುವರು. ಸಂಗಮ ದೂರ ಸ್ಮಾಲ್ ಎಫ್, ಗೋಳೀಯ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವಿನ ದೂರವನ್ನು ಸಂಗಮ ದೂರ ಎನ್ನುವರು. ದ್ಯುತಿರಂಧ್ರ MN, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ವ್ಯಾಸವನ್ನು ದ್ಯುತಿರಂಧ್ರ ಎನ್ನುವರು. ಚಿಕ್ಕ ದ್ಯುತಿರಂಧ್ರವನ್ನು ಹೊಂದಿರುವ ಗೋಳೀಯ ದರ್ಪಣದ ವಕ್ರತಾ ತ್ರಿಜ್ಯ ಅದರ ಸಂಗಮ ದೂರದ ಎರಡರಷ್ಟು ಇರುತ್ತದೆ. R is equal to 2F. ಇಲ್ಲಿ R ಎಂದರೆ ದರ್ಪಣದ ವಕ್ರತಾ ತ್ರಿಜ್ಯ, F ಎಂದರೆ ಸಂಗಮ ದೂರ.
ನಿಮ್ನ ದರ್ಪಣ ಮತ್ತು ಪೀನ ದರ್ಪಣದ ವ್ಯತ್ಯಾಸ. ನಿಮ್ನ ದರ್ಪಣ ಪ್ರತಿಫಲಿಸುವ ಮೇಲ್ಮೈ ಒಳಮುಖವಾಗಿ ಬಾಗಿರುತ್ತದೆ ಅಥವಾ ಕೇಂದ್ರದ ಕಡೆಗೆ ಬಾಗಿರುತ್ತದೆ. ಪೀನ ದರ್ಪಣದಲ್ಲಿ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿರುತ್ತದೆ ಅಥವಾ ಕೇಂದ್ರದ ಹೊರಗೆ ಬಾಗಿರುತ್ತದೆ. ನಿಮ್ನ ದರ್ಪಣ ಚಮಚದ ಒಳಬಾಗಿದ ವಕ್ರ ಮೇಲ್ಮೈ ಹೊಂದಿರುತ್ತದೆ. ಪೀನ ದರ್ಪಣ ಚಮಚದ ಹೊರಬಾಗಿದ ವಕ್ರ ಮೇಲ್ಮೈ ಹೊಂದಿರುತ್ತದೆ. ನಿಮ್ನ ದರ್ಪಣದಲ್ಲಿ ವಕ್ರತಾ ಕೇಂದ್ರ ಮುಂಭಾಗದಲ್ಲಿದೆ. ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರ ಹಿಂಭಾಗದಲ್ಲಿದೆ. ನಿಮ್ನ ದರ್ಪಣದಲ್ಲಿ ಪ್ರಧಾನ ಅಕ್ಷಕ್ಕೆ ಸಮಾಂತರವಾದ ಕಿರಣಗಳು ದರ್ಪಣದ ಪ್ರಧಾನ ಅಕ್ಷದ ಮೇಲಿರುವ ಒಂದು ಬಿಂದುವಿನಲ್ಲಿ ಸಂಧಿಸುವ ಅಥವಾ ಛೇದಿಸುತ್ತವೆ. ಈ ಬಿಂದುವನ್ನು ನಿಮ್ನ ದರ್ಪಣದ ಸಂಗಮ ಬಿಂದು ಎನ್ನುವರು. ಪ್ರಧಾನಾಕ್ಷಕ್ಕೆ ಸಮಾಂತರವಾದ ಕಿರಣಗಳು ದರ್ಪಣದ ಪ್ರಧಾನಾಕ್ಷದ ಮೇಲಿರುವ ಒಂದು ಬಿಂದುವಿನಿಂದ ಬಂದಂತೆ ಭಾಸವಾಗುತ್ತವೆ. ಈ ಬಿಂದುವನ್ನು ಪೀನ ದರ್ಪಣದ ಸಂಗಮ ಬಿಂದು ಎನ್ನುವರು. ನಿಮ್ನ ದರ್ಪಣದಲ್ಲಿ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ. ಪೀನ ದರ್ಪಣದಲ್ಲಿ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ. ನಿಮ್ನ ದರ್ಪಣದ ಉಪಯೋಗಗಳು: ಟಾರ್ಚ್ಗಳಲ್ಲಿ ಬಳಸುತ್ತಾರೆ, ತಪಾಸಣಾ ದೀಪಗಳಲ್ಲಿ ಬಳಸುತ್ತಾರೆ, ವಾಹನಗಳ ಮುಂಭಾಗದ ದೀಪಗಳಲ್ಲಿ ಶಕ್ತಿಶಾಲಿ ಕಿರಣಪುಂಜ ಪಡೆಯಲು ಬಳಸುತ್ತಾರೆ, ಕ್ಷೌರ ದರ್ಪಣಗಳಲ್ಲಿ ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಬಳಸುತ್ತಾರೆ, ದಂತವೈದ್ಯರು ಹಲ್ಲಿನ ದೊಡ್ಡ ಪ್ರತಿಬಿಂಬ ಪಡೆಯಲು ಬಳಸುತ್ತಾರೆ, ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣ ಕೇಂದ್ರೀಕರಿಸಲು ಬಳಸುತ್ತಾರೆ. ಪೀನ ದರ್ಪಣದ ಉಪಯೋಗಗಳು: ವಾಹನಗಳ ಹಿನ್ನೋಟ ದರ್ಪಣಗಳಲ್ಲಿ ಉಪಯೋಗಿಸುತ್ತಾರೆ. ಚಿಕ್ಕದಾದ ನೇರ ಪ್ರತಿಬಿಂಬ ಉಂಟಾಗುತ್ತದೆ. ಏಕೆಂದರೆ ಹೊರ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿರುವುದರಿಂದ ಅವುಗಳ ದೃಷ್ಟಿ ಕ್ಷೇತ್ರವು ಬಹಳ ಅಧಿಕವಾಗಿರುತ್ತದೆ ಮತ್ತು ಚಾಲಕರಿಗೆ ಅವರ ಹಿಂಭಾಗದ ಹೆಚ್ಚಿನ ಕ್ಷೇತ್ರವನ್ನು ವೀಕ್ಷಿಸಲು ಸಹಾಯಕವಾಗಿದೆ. ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನಗಳಲ್ಲಿ ನಿಮ್ನ ದರ್ಪಣದಿಂದ ಪ್ರತಿಬಿಂಬದ ರಚನೆ. ವಸ್ತುವಿನ ಸ್ಥಾನ ಅನಂತ ದೂರದಲ್ಲಿ, ವಸ್ತುವಿನ ಸ್ಥಾನ ಸಿಯಿಂದ ದೂರದಲ್ಲಿ, ಸಿಯಲ್ಲಿ, ಸಿ ಮತ್ತು ಎಫ್ನ ನಡುವೆ, ಎಫ್ನಲ್ಲಿ, ಪಿ ಮತ್ತು ಎಫ್ನ ನಡುವೆ. ವಸ್ತು ದೂರ: ದರ್ಪಣದ ಧ್ರುವದಿಂದ ವಸ್ತುವಿಗೆ ಇರುವ ದೂರವನ್ನು ವಸ್ತು ದೂರ ಎನ್ನುವರು. ಪ್ರತಿಬಿಂಬ ದೂರ: ದರ್ಪಣ ಧ್ರುವದಿಂದ ಪ್ರತಿಬಿಂಬಕ್ಕೆ ಇರುವ ದೂರವನ್ನು ಪ್ರತಿಬಿಂಬ ದೂರ ಎನ್ನುವರು. ಸಂಗಮ ದೂರ: ದರ್ಪಣ ಧ್ರುವದಿಂದ ಪ್ರಧಾನ ಸಂಗಮಕ್ಕಿರುವ ದೂರವನ್ನು ಸಂಗಮ ದೂರ ಎನ್ನುವರು. ದರ್ಪಣದ ಸೂತ್ರ 1 upon V plus 1 upon U equal to 1 upon F. V ಎಂದರೆ ಪ್ರತಿಬಿಂಬ ದೂರ, ಯು ಎಂದರೆ ವಸ್ತು ದೂರ, ಎಫ್ ಎಂದರೆ ಸಂಗಮ ದೂರ. ವರ್ಧನೆ: ಸಾಪೇಕ್ಷವಾಗಿ ಯಾವುದೇ ಪ್ರತಿಬಿಂಬವು ವಸ್ತುವಿನ ಗಾತ್ರಕ್ಕಿಂತ ಎಷ್ಟು ವರ್ಧನೆಯಾಗಿದೆ ಎಂಬುದನ್ನು ತಿಳಿಸುತ್ತದೆ. ಇದು ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರದ ಅನುಪಾತ. ವಸ್ತುವಿನ ಎತ್ತರ ಎಚ್ ಮತ್ತು ಪ್ರತಿಬಿಂಬದ ಎತ್ತರ ಎಚ್ ಡ್ಯಾಶ್. ವರ್ಧನೆ M equal to h dash upon h equal to minus V upon U. ಉದಾಹರಣೆಗಾಗಿ 12 ಸೆಂಟಿಮೀಟರ್ ಸಂಗಮ ದೂರವಿರುವ ನಿಮ್ನ ದರ್ಪಣದ ಎದುರು ಒಂದು ವಸ್ತುವನ್ನು ಪ್ರಧಾನಾಕ್ಷದ ಮೇಲೆ ಇರಿಸಿದೆ. 12 ಸೆಂಟಿಮೀಟರ್ ಸಂಗಮ ದೂರ ಅಂದರೆ ಸಂಗಮ ದೂರ ಎಫ್ ಈಕ್ವಲ್ ಟು -12 ಸೆಂಟಿಮೀಟರ್, ಏಕೆಂದರೆ ಇದು ಎಡಭಾಗಕ್ಕಿರುತ್ತದೆ. ವಸ್ತು ದರ್ಪಣದಿಂದ 18 ಸೆಂಟಿಮೀಟರ್ ದೂರದಲ್ಲಿ ಇದ್ದರೆ, ವಸ್ತುವು ಕೂಡ ಎಡಭಾಗಕ್ಕಿದ್ದಾಗ ವಸ್ತು ದೂರ you equal to -18 centimetre. ಉಂಟಾದ ಪ್ರತಿಬಿಂಬ ದೂರವನ್ನು ಲೆಕ್ಕಾಚಾರ ಮಾಡಿ. ಪ್ರತಿಬಿಂಬ ದೂರ ವಿ ಈಕ್ವಲ್ ಟು ಎಷ್ಟು? ದರ್ಪಣದಿಂದ ಉಂಟಾದ ವರ್ಧನೆಯನ್ನು ಕಂಡುಹಿಡಿಯುವ ಮೂಲಕ ಪ್ರತಿಬಿಂಬ ಸ್ವಭಾವವನ್ನು ನಿರ್ಧರಿಸಿ. 1 upon V plus 1 upon U equal to 1 upon F.
ಬೆಲೆಗಳನ್ನು ತುಂಬಿದಾಗ 1 upon V equal to 1 upon F minus 1 upon U, 1 upon V equal to minus 1 upon 36, V equal to minus 36 centimeter. Vardhana M equal to H upon H dash equal to minus V upon U equal to minus into minus 36 upon minus 18, minus 2. ಪ್ರತಿಬಿಂಬದ ಸ್ವಭಾವ ಸತ್ಯ, ತಲೆಕೆಳಗಾದ ಮತ್ತು ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ. ಬೆಳಕಿನ ವಕ್ರೀಭವನ. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೆಯ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗುತ್ತದೆ. ಈ ವಿದ್ಯಮಾನವನ್ನು ಬೆಳಕಿನ ವಕ್ರೀಭವನ ಎನ್ನುವರು. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗುತ್ತದೆ. ಈ ವಿದ್ಯಮಾನವನ್ನು ಬೆಳಕಿನ ವಕ್ರೀಭವನ ಎನ್ನುವರು. ಬೆಳಕಿನ ಕಿರಣವು ವಿರಳ ಮಾಧ್ಯಮದಿಂದ ಅಂದರೆ ಗಾಳಿ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಅಂದರೆ ಗಾಜು ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಬೆಳಕಿನ ಕಿರಣವು ಲಂಬದ ಕಡೆಗೆ ಬಾಗುತ್ತದೆ, ಏಕೆಂದರೆ ವೇಗ ಕಡಿಮೆಯಾಗುತ್ತದೆ. ಬೆಳಕಿನ ಕಿರಣವು ಸಾಂದ್ರ ಮಾಧ್ಯಮದಿಂದ ಅಂದರೆ ಗಾಜಿನ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಅಂದರೆ ಗಾಳಿ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಬೆಳಕಿನ ಕಿರಣವು ಲಂಬದಿಂದ ದೂರ ಬಾಗುತ್ತದೆ, ಏಕೆಂದರೆ ವೇಗ ಹೆಚ್ಚಾಗುತ್ತದೆ. ಬೆಳಕಿನ ವಕ್ರೀಭವನದ ಎರಡು ನಿಯಮಗಳು. ಬೆಳಕಿನ ವಕ್ರೀಭವನದ ಎರಡು ನಿಯಮಗಳು. ಒಂದನೇ ನಿಯಮ, ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ, ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರುತ್ತದೆ. ಇದನ್ನು ಸ್ನೆಲ್ಲನ ವಕ್ರೀಭವನ ನಿಯಮ ಎನ್ನುವರು. ಸ್ನೆಲ್ಲನ ವಕ್ರೀಭವನ ನಿಯಮ ಎನ್ನುವರು. Sine I upon sine R equal to ಸ್ಥಿರಾಂಕ. ವಕ್ರೀಭವನ ಸೂಚ್ಯಂಕ: ಎರಡು ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ದಿಕ್ಕಿನ ಬದಲಾವಣೆಯಲ್ಲಿ ಉಂಟಾದ ಪ್ರಮಾಣವನ್ನು ವಕ್ರೀಭವನ ಸೂಚ್ಯಂಕ ಎನ್ನುವರು. NM equal to C upon V. ಇಲ್ಲಿ NM ಎಂದರೆ ವಕ್ರೀಭವನ ಸೂಚ್ಯಂಕ, ಸಿ ಎಂದರೆ ಗಾಳಿಯಲ್ಲಿ ಬೆಳಕಿನ ವೇಗ, ವಿ ಎಂದರೆ ಮಾಧ್ಯಮದಲ್ಲಿ ಬೆಳಕಿನ ವೇಗ. ನೀರಿನ ವಕ್ರೀಭವನ ಸೂಚ್ಯಂಕ NW equal to 1.33 ಇದೆ. ಇದರ ಅರ್ಥವೇನು? ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ನೀರಿನಲ್ಲಿ ಬೆಳಕಿನ ವೇಗಗಳ ಅನುಪಾತ 1.33 ಇದೆ ಎಂದರ್ಥ. ಮಸೂರಗಳು: ಎರಡು ಮೇಲ್ಮೈಗಳಿಂದ ಆವರಿಸಿರುವ ಒಂದು ಪಾರದರ್ಶಕ ವಸ್ತುವಿನ ಯಾವುದಾದರೂ ಒಂದು ಮೇಲ್ಮೈ ಅಥವಾ ಎರಡು ಮೇಲ್ಮೈಗಳು ಗೋಳೀಯವಾಗಿದ್ದರೆ ಅದನ್ನು ಮಸೂರ ಎನ್ನುವರು. ಮಸೂರದ ವಕ್ರತಾ ಕೇಂದ್ರ ಸಿ ಎಂಬ ಅಕ್ಷರದಿಂದ ಸೂಚಿಸುತ್ತೇವೆ. ಗೋಳೀಯ ಮೇಲ್ಮೈಗಳು ಗೋಳದ ಒಂದು ಭಾಗವನ್ನು ರೂಪಿಸುತ್ತವೆ. ಈ ಗೋಳಗಳು ವಕ್ರತಾ ಕೇಂದ್ರಗಳು ಎನ್ನುವರು. C1 ಮತ್ತು C2. ಪ್ರಧಾನಾಕ್ಷ: ಮಸೂರದ ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗುವ ಕಾಲ್ಪನಿಕ ರೇಖೆಯನ್ನು ಪ್ರಧಾನಾಕ್ಷ ಎನ್ನುವರು. ದೃಕ್ಕೇಂದ್ರ ಓ ಎಂಬ ಅಕ್ಷರದಿಂದ ಸೂಚಿಸುತ್ತಾರೆ. ಮಸೂರದ ಕೇಂದ್ರ ಬಿಂದುವನ್ನು ದೃಕ್ಕೇಂದ್ರ ಎನ್ನುವರು. ದ್ಯುತಿರಂಧ್ರ: ಗೋಳೀಯ ಮಸೂರದ ವೃತ್ತಾಕಾರದ ಸೀಮಾರೇಖೆಯ ವ್ಯಾಸವನ್ನು ದ್ಯುತಿರಂಧ್ರ ಎನ್ನುವರು. ಸಂಗಮ ದೂರ ಸ್ಮಾಲ್ ಎಫ್. ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರಗಳ ನಡುವಿನ ದೂರವನ್ನು ಸಂಗಮ ದೂರ ಎನ್ನುವರು. ಮಸೂರದ ಸೂತ್ರ ಮೈನಸ್ ದರ್ಪಣದ ಸೂತ್ರ plus 1 upon V minus 1 upon U equal to 1 upon F. ಅದೇ ದರ್ಪಣದ ಸೂತ್ರ 1 upon V plus 1 upon U equal to 1 upon F. ಇಲ್ಲಿ ವಸ್ತುವಿನ ಎತ್ತರ ಎಚ್, ಪ್ರತಿಬಿಂಬದ ಎತ್ತರ ಎಚ್ ಡ್ಯಾಶ್, ವರ್ಧನೆ M equal to h dash upon h equal to V upon U. ಇಲ್ಲಿ ಮಸೂರದಲ್ಲಿ M equal to h dash upon h equal to V upon U ಆದರೆ ಅಲ್ಲಿ ದರ್ಪಣದಲ್ಲಿ M equal to h dash upon h equal to minus V upon U ಬರುತ್ತದೆ. ವಸ್ತುವಿನ ವಿಭಿನ್ನ ಸ್ಥಾನದಲ್ಲಿ ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬದ ಸ್ವಭಾವ, ಸ್ಥಾನ ಮತ್ತು ಸಾಪೇಕ್ಷ ಗಾತ್ರ. ವಸ್ತು ಅನಂತ ದೂರದಲ್ಲಿಟ್ಟಾಗ ಪ್ರತಿಬಿಂಬದ ರಚನೆ, 2F1ಗಿಂತ ಸ್ವಲ್ಪ ದೂರದಲ್ಲಿಟ್ಟಾಗ ಪ್ರತಿಬಿಂಬದ ರಚನೆ, 2F1 ಮೇಲಿಟ್ಟಾಗ ಪ್ರತಿಬಿಂಬದ ರಚನೆ, ಅದೇ ರೀತಿಯಾಗಿ F1 ಮತ್ತು 2F1ಗಳ ಮಧ್ಯೆ ಇಟ್ಟಾಗ ಪ್ರತಿಬಿಂಬದ ರಚನೆ, ಪ್ರಧಾನ ಸಂಗಮ F1ನಲ್ಲಿಟ್ಟಾಗ ಪ್ರತಿಬಿಂಬ ರಚನೆ, ಪ್ರಧಾನ ಸಂಗಮ F1 ಮತ್ತು ದೃಕ್ ಕೇಂದ್ರ ಓಗಳ ನಡುವೆ ಇಟ್ಟಾಗ ಪ್ರತಿಬಿಂಬದ ರಚನೆ. ಉದಾಹರಣೆಗೆ ಒಂದು ನಿಮ್ನ ಮಸೂರದ ಸಂಗಮ ದೂರ 30 ಸೆಂಟಿಮೀಟರ್ ಅಂದರೆ ಸಂಗಮ ದೂರ ಎಡಭಾಗದಲ್ಲಿರುತ್ತೆ, F equal to -30 centimetre. ಮಸೂರದಿಂದ ಪ್ರತಿಬಿಂಬ 20 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ಪ್ರತಿಬಿಂಬ ದೂರ V equal to -20 centimetre. ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿಡಬೇಕು? ವಸ್ತುವಿನ ದೂರ you equal to ಎಷ್ಟು? ಮಸೂರದ ಸೂತ್ರ 1 upon V minus 1 upon U equal to 1 upon F. 1 upon U equal to 1 upon V minus 1 upon F. ಬೆಲೆಗಳನ್ನು ತುಂಬಿದಾಗ you equal to -60 centimetre. ವರ್ಧನೆ M equal to V upon U, -20 upon -60, 1 upon 3 equal to plus 0.33. ದ್ವಿಪೀನ ಅಥವಾ ಪೀನ ಮಸೂರ, ದ್ವಿನಿಮ್ನ ಅಥವಾ ನಿಮ್ನ ಮಸೂರಗಳ ವ್ಯತ್ಯಾಸಗಳು. ಪೀನ ಮಸೂರದಲ್ಲಿ ಹೊರಬಾಗಿದ ಅಥವಾ ಹೊರವಕ್ರ ಎರಡು ಗೋಳೀಯ ಮೇಲ್ಮೈಗಳನ್ನು ಹೊಂದಿದೆ. ನಿಮ್ನ ಮಸೂರದಲ್ಲಿ ಒಳಬಾಗಿದ ಒಳವಕ್ರ ಎರಡು ಗೋಳೀಯ ಮೇಲ್ಮೈಗಳಿಂದ ಆವರಿಸಿದೆ. ಪೀನ ಮಸೂರ ಮಧ್ಯದಲ್ಲಿ ದಪ್ಪವಾಗಿದ್ದು ಅಂಚಿನಲ್ಲಿ ತೆಳುವಾಗಿರುತ್ತದೆ. ನಿಮ್ನ ಮಸೂರ ಅಂಚಿನಲ್ಲಿ ದಪ್ಪವಾಗಿರುತ್ತದೆ, ಮಧ್ಯದಲ್ಲಿ ತೆಳುವಾಗಿರುತ್ತದೆ. ಪೀನ ಮಸೂರ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ, ಆದ್ದರಿಂದ ಇದನ್ನು ಕೇಂದ್ರೀಕರಿಸುವ ಮಸೂರ ಎನ್ನುವರು. ನಿಮ್ನ ಮಸೂರ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ, ಆದ್ದರಿಂದ ಇದನ್ನು ವಿಕೇಂದ್ರೀಕರಿಸುವ ಮಸೂರ ಎನ್ನುವರು. ಪೀನ ಮಸೂರದ ಮೇಲೆ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಅನೇಕ ಕಿರಣಗಳು ಬೀಳುತ್ತವೆ. ಈ ಕಿರಣಗಳು ಮಸೂರದಿಂದ ವಕ್ರೀಭವನದ ನಂತರ ಪ್ರಧಾನಾಕ್ಷದ ಮೇಲೆ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸುತ್ತದೆ. ಈ ಬಿಂದುವನ್ನು ಪೀನ ಮಸೂರದ ಪ್ರಧಾನ ಸಂಗಮ ಎನ್ನುವರು. ನಿಮ್ನ ಮಸೂರದ ಮೇಲೆ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಅನೇಕ ಕಿರಣಗಳು ಬೀಳುತ್ತವೆ. ಈ ಕಿರಣಗಳು ಮಸೂರದಿಂದ ವಕ್ರೀಭವನದ ನಂತರ ಪ್ರಧಾನಾಕ್ಷದಿಂದ ವಿಕೇಂದ್ರೀಕರಿಸಿದಂತೆ ಭಾಸವಾಗುತ್ತದೆ. ಈ ಬಿಂದುವನ್ನು ನಿಮ್ನ ಮಸೂರದ ಪ್ರಧಾನ ಸಂಗಮ ಎನ್ನುವರು. ಮಸೂರದ ಸಾಮರ್ಥ್ಯ ಪಿ. ಮಸೂರದ ಸಾಮರ್ಥ್ಯ ಪಿ. ಮಸೂರದ ಸಾಮರ್ಥ್ಯವು ಸಂಗಮ ದೂರದ ವಿಲೋಮ ಅನುಪಾತದಲ್ಲಿರುತ್ತದೆ. P equal to 1 upon F. ಇಲ್ಲಿ ಪಿ ಅಂದರೆ ಮಸೂರದ ಸಾಮರ್ಥ್ಯ, ಎಫ್ ಎಂದರೆ ಸಂಗಮ ದೂರ. ಮಸೂರದ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಡಯಾಪ್ಟರ್ ಡಿ. ಒಂದು ಡಯಾಪ್ಟರ್ ಅನ್ನು 1 ಮೀಟರ್ ಸಂಗಮ ದೂರವನ್ನು ಹೊಂದಿರುವ ಮಸೂರದ ಸಾಮರ್ಥ್ಯ ಎನ್ನುವರು. 1 D equal to 1 M minus 1. ಪಿನ ಮಸೂರದ ಸಾಮರ್ಥ್ಯ ಧನಾತ್ಮಕವಾಗಿ P plus P plus plus 2.0 D ಎಂದರೆ ಪಿನ ಮಸೂರ, ಮೈನಸ್ ಅಂದರೆ ನಿಮ್ನ ಮಸೂರ. ಪ್ಲಸ್ 2.0 ಡಿ ಸೂಚಿಸುವ ಮಸೂರ ಪಿನ ಮಸೂರ. ಮಸೂರದ ಸಂಗಮ ದೂರ P equal to 1 upon F, 1 upon F equal to 1 upon P equal to 1 upon 2 plus 0.5 meter ಎಂದರ್ಥ. ಸಂಗಮ ದೂರ ಪ್ಲಸ್ 0.5 ಮೀಟರ್. ನಿಮ್ನ ಮಸೂರ ಸಾಮರ್ಥ್ಯ ಋಣಾತ್ಮಕವಾಗಿ, ಉದಾಹರಣೆ -2.5 D ಸೂಚಿಸಿರುವ ಮಸೂರ ನಿಮ್ನ ಮಸೂರ ಮತ್ತು ಮಸೂರದ ಸಂಗಮ ದೂರ P equal to 1 upon F, F equal to 1 upon P, 1 upon -2.5 equal to -0.40 meter ಸಂಗಮ ದೂರ. ಧನ್ಯವಾದಗಳು.